ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತಾನಿ. ಇವತ್ತೇನೈತಲ್ಲ, ಇಲ್ಲಿಗೆ ನೋಡ್ತಾ ಇರ್ಬೋದು, ಇಲ್ಲೇ ವರ್ಕ್ ಕೂಡ ಮಾಡ್ಲಾಕತ್ತಾನಿ. ಒಂದು ಸ್ಲೀವ್ ಏನೈತಲ್ಲ ಕಂಪ್ಲೀಟ್ ಆಗಿತ್ತು, ಇನ್ನೊಂದು ಸ್ಲೀವ್ನ ರೆಡಿ ಮಾಡ್ಲತ್ತಾನಿ. ಒಂದು ಸ್ವಲ್ಪ ಟೈಮ್ ಇತ್ತಲ್ಲ ಮಧ್ಯಾಹ್ನ ಟೈಮ್ದಾಗ. ಇವಾಗ ದನಗಳಿಗೆಲ್ಲ ಮೇವು ಮಾಡಿ ಎಲ್ಲ ಕ ಅಡುಗೆ ಮಾಡಿ ಊಟ ಅದೆಲ್ಲ ಕಂಪ್ಲೀಟ್ ಆಯಿತು. ಈಗ ನೋಡ್ತಾ ಇರ್ಬೋದು, ಮೇಕೆ ಮೇಯ್ಸ್ಲಾಕ ಕಟ್ಟೀನಿ. ಹೀಗಾಗಿ ಮೇವು ಅಷ್ಟ್ರೊಳಗೆ ಇಲ್ಲೇ ಅಣ್ಣ ಕೂತ್ಕೊಂಡು ವರ್ಕ್ ಮಾಡ್ಬೇಕಂತೇಳಿ ಸ್ಟ್ಯಾಂಡ್ ಕೂಡ ಎತ್ಕೊಂಡು ಈ ಕಡೆ ತೊಗೊಂಡು ಬಂದಿದ್ದೀನಿ. ಹಳ್ಳಿ ಒಳಗೆ ಅಂತಂದ್ರೆ ಹಿಂಗೆ ನೋಡ್ರಿ, ಒಂದು ಸ್ವಲ್ಪ ಮಧ್ಯಾಹ್ನ ಟೈಮ್ದೊಳಗೆ ಫ್ರೀ ಸಿಕ್ತು ಅಂತಂದ್ರೆ ಈ ರೀತಿಯಾಗಿ ವರ್ಕ್ ಆಗಿರ್ಬೋದು, blouse ಕಟಿಂಗ್ ಆಗಿರ್ಬೋದು, blouse ಸ್ಟಿಚಿಂಗ್ ಆಗಿರ್ಬೋದು, ಈ ರೀತಿಯಾಗಿ ಮಾಡ್ಲಾಕತ್ತಿರ್ತೀನಿ. ನೋಡ್ತಾ ಇರ್ಬೋದು, ಇಲ್ಲೇ ಕೂಡ ಗೊಂಜಾಳ ಕೂಡ ಹಾಕೀವಿ. ಇಲ್ಲೇ ಇದೇನೈತಲ್ಲ, ಇಲ್ಲೇ ಮೇವು ಕೂಡ ಇತ್ತು, ಹಿಂಗಾಗಿ ಇಲ್ಲೇ ಮೇಯ್ಸ್ ಇಲ್ಲಿ ವರ್ಕ್ ಮಾಡೋದು ಆಯಿತು, ಆಡ ಮೇಯ್ಸೋದು ಆಯ್ತು, ಎರಡು ಕೆಲಸ ಒಮ್ಮೆ ಮಾಡ್ಲಾಕತ್ತೀವಿ ನೋಡ್ರಿ. ಹಾಗೆ ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಆದಷ್ಟು ನಾ ನೆಕ್ಸ್ಟ್ ವಿಡಿಯೋದಿಂದ tailoring ವಿಡಿಯೋ ಶೇರ್ ಮಾಡ್ಲಕ್ಕಾಗ್ತೈತಾನೆ ಅಂತ ಹೇಳಿ ನೋಡ್ತೀನಿ. ಹಾಗೆ ನಮ್ಮ ಚಾನಲ್ ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.
ನಮ್ಮ ಯಶು, ಶ್ರೀರಕ್ಷಾ ಮತ್ತು ಆರ್ಯನ ಆಟ ಆಡ್ಲಾಕತ್ತಿದ್ರು. ನಮ್ಮ ಕಡೆ ಏನೈತಲ್ಲ, ನಮ್ಮ ಊರ ಸೈಡ ದೀಪಾವಳಿಗೆ ಸ್ಕೂಲ ರಜೆ ಕೊಡ್ತಾರೆ, ಹೀಗಾಗಿ ಅವರು ಕೂಡ ಆಟ ಆಡ್ಲಾಕತ್ತಿದ್ರು. ನಾನಿಲ್ಲಿ ವರ್ಕ್ ಮಾಡ್ಲಾಕತ್ತಾನೆ, ಮತ್ತು ನೀವು ಆಟ ಆಡೋರಿ ಅಂಥೇಳಿ ನಾನು ಹೇಳಾಕತ್ತೀನಿ. ಹಾಗೆ ಯಾಕಂತಂದ್ರೆ ಮೇಕೆ ದೂರ ಕಟ್ಟಿದ್ನೆಲ್ಲ, ಹಿಂಗೆ ನಾಯಿ ಮತ್ತು ಇದ್ರ ಸಂಬಂಧ ಅಂತ ಹೇಳಿ ಕೇಶಿಂದ ಅಲ್ಲೇ ನೋಡ್ಕೊಂತ ನಾನು ಕೂಡ ಬಿಸಿಲಿತ್ತು ನೆರಳೊಳಗೆ ವರ್ಕ್ ಮಾಡ್ಕೊತ ಕೂತಿದ್ನಿ. ಯಾಕಂತಂದ್ರೆ ಇವಾಗ ಇನ್ನೊಂದು ಸ್ಲೀವ್ ರೆಡಿ ಮಾಡ್ಲಾಕತ್ತೀನಿ. ಸ್ಲೀವ್ ಆದ ನಂತರ ಇವಾಗ ಬ್ಯಾಕ್ ನೆಕ್ ಡಿಸೈನ್ ಕಂಪ್ಲೀಟ್ ಆಗೈತಿ, ಒಂದು ಸ್ಲೀವ್ ಕಂಪ್ಲೀಟ್ ಆಗೈತಿ, ಇನ್ನೊಂದು ಸ್ಲೀವ್ ರೆಡಿ ಮಾಡತ್ತೀನಿ. ಆಮೇಲೆ front side right side neck design ಕೂಡ ಅದನ್ನೊಂದು ಸಂಜೆ ಟೈಮ್ ಒಳಗೆ ಆಯಿತು ಅಂತಂದ್ರೆ ಆವಾಗ ಅದನ್ನು ಈ ವಿಡಿಯೋ ಜೊತೆಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನೋಡ್ತಾ ಇರ್ಬೋದು, ಸಿಂಪಲ ಒಂದು ಲೈನ್ ಹಾಕಿಬಿಟ್ಟಿದ್ನಿ. ಇವನ್ನ ಆ ಸಿಲ್ಕ್ ಥ್ರೆಡ್ಡಿಂದ ಡಿಸೈನ್ ಮಾಡ್ಬೇಕಂತ ಹೇಳಿ ನಾನು ವರ್ಕ್ನ ಮಾಡ್ಲಾಕತ್ತೀನಿ. ಹಾಗೆ ಇವಾಗ ಏನೈತಲ್ಲ, ದನಗಳಿಗೆ ಮೇವು ಮಾಡೋದು, ಮನ್ಯಾಗ ಅಡುಗೆ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಈಗ ಟೈಮ್ ಬಂದು ಎರಡು ಎರಡು ಎರಡೂವರೆ ಆಗಿತ್ತೇನೋ, ನಾನು ಎರಡು ಗಂಟೆಗೆ ಕೆಲಸ ಆಗಿತ್ತು. ಹೀಗಾಗಿ ಇಲ್ಲೇ ಕೂತ್ಕೊಂಡು ವರ್ಕ್ ಮಾಡಬೇಕು ಅಂತ ಹೇಳಿ ಈ ಕಡೆ ಆಡ ಮೇಯ್ಸ್ದಂಗೂ ಆಯ್ತು ಮತ್ತು ವರ್ಕ್ ಮಾಡಿದಂಗೂ ಆಯಿತು ಅಂಥೇಳಿ ವರ್ಕ್ ಮಾಡ್ಲಾಕತ್ತೀನಿ. ಹಾಗೆ ಒಂದಿಷ್ಟು ಬ್ಲೌಸಸ್ ಅದಾವ ನೋಡಬೇಕು. ಇನ್ನು ನಾಳೆಯಿಂದ ನಾನು ಒಂದೆರಡು blouse ಕಟೋರಿ blouse ಏನದಾವಲ್ಲ ಕಟಿಂಗ್ ಮಾಡಿಟ್ಟೇನಿ, ಅದನ್ನ ಸಂಜೆ ಟೈಮ್ ಒಳಗೆ ಒಂದು ನಾಳೆಗೊಂದು ಎರಡು ಬ್ಲೌಸನ್ನು ಸ್ಟಿಚಿಂಗ್ ಮಾಡಿ ಇನ್ನೊಂದಿಷ್ಟು ವರ್ಕ್ blouse ಅದಾವ ಒಂದು ಏನೈತೆಲ್ಲ ರೆಡಿಮೇಡ ವರ್ಕ್ blouse ಐತಿ, ಅದನ್ನು ಕೂಡ ಸ್ಟಿಚ್ ಮಾಡೋದೈತಿ. ಒಂದಿಷ್ಟು ಕಟೋರಿ ಬ್ಲೌಸಸ್ ಕೂಡ ನಾವು ಮೊನ್ನೆ ಒಂದು ವಿಡಿಯೋ ಒಳಗೆ ಕಟೋರಿ ಬ್ಲೌಸ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂಥೇಳಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ನಿ. ಇಪ್ಪತ್ತೆಂಟು ಎದೆ ಸುತ್ತಳತೆ ಇರ್ತಕ್ಕಂತಹ ಕಟಿಂಗ್ ಕಟೋರಿ ಬ್ಲೌಸ್ನ ಯಾವ ರೀತಿಯಾಗಿ ನಾನು ಕಟಿಂಗ್ ಮಾಡ್ತೀನಲ್ಲ, ಅದ ಮೆಥಡ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನಿ. ಹಾಗೆ ಇನ್ನೂ ಕೂಡ ನಾರ್ಮಲ್ ಬ್ಲೌಸಸ್ ಸ್ಟಿಚಿಂಗ್ ಮಾಡುವುದವ. ಇನ್ನೂ ಮಹಾನವಮಿ ಏನೈತಲ್ಲ ಮುಗಿದಾದ ನಂತರ ಇದು tailoring ನ ಸ್ಟಾರ್ಟ್ ಮಾಡ್ರೆ ಬಂದಿತ್ತಂತ ಹೇಳಿ ನಾನು ಸ್ಟಿಚಿಂಗ ಮಾಡಿರಲಿಲ್ಲ. ಇವಾಗ ಎಲ್ಲ ದನಗಳಿಗೆ ಕೂಡ ಎಲ್ಲ ಮೇವು ಮಾಡಿಟ್ಟೆ. ಇನ್ನು ಮತ್ತು ಸಂಜೆ ಟೈಮ್ ಒಳಗೆ ಒಂದಿಷ್ಟು ಒಂದು ನಾಲ್ಕು ಗಂಟೆ ಮುಂದೆ ಇನ್ನೊಂದು ಸ್ವಲ್ಪ ಮೇವು ಮಾಡ್ತೀನಿ ಅಂತಂದ್ರೆ ಮತ್ತು ಏನೈತಲ್ಲ ಐದು ಗಂಟೆ ನಂತರ ಮತ್ತು ಹಾಲು ಹಿಂಡೋದು ಮತ್ತು ಈ ರೀತಿಯಾಗಿ ನಮ್ದು ಕೆಲಸ ಸ್ಟಾರ್ಟ್ ಇರ್ತಾವೆ. ಇವಾಗ ನೋಡ್ತಾ ಇರ್ಬೋದು, ನೆಟ್ ಅಟ್ಯಾಚ್ ಮಾಡಿ ಒಂದು ಲೈನ್ ಏನೈತಲ್ಲ ಬೀಡ್ಸ್ ಕೊಟ್ಟು ಈ ರೀತಿಯಾಗಿ ಗೋಲ್ಡನ್ ಕಲರ್ ಇನ್ನೊಂದು ಕುಂದನ್ಸ್ನ ನಾನು ಅಟ್ಯಾಚ ಮಾಡೀನಿ. ಈ ಸ್ಟ್ಯಾಂಡಿಂದ ತುಂಬಾ ಹೆಲ್ಪ್ ಆಗೈತೆ ನೋಡಿರಿ. ಒಮ್ಮೆ ಬಟ್ಟೆನ ನಾವು ಫಿಕ್ಸ್ ಮಾಡಿಬಿಟ್ಟು ನಾವು ನಾವು ಯಾವಲ್ಲಿ ವರ್ಕ್ ಮಾಡ್ಲಾಕತ್ತಿರ್ತೀವಲ್ವ ಅಲ್ಲಿ ತೊಗೊಂಡು ವರ್ಕ್ ಮಾಡ್ಬೋದು. ಇವಾಗ ನೋಡ್ತಾ ಇರ್ಬೋದು, ಹೊರಗಡೆನೇ ಬಂದು ಅಲ್ಲೇ ಮನೆ ಒಂದು ಸ್ವಲ್ಪ ದೂರ ಆಗ್ತೈತಿ, ಅಲ್ಲೇ ಕೂತ್ಕೊಂಡು ಗೊಂಜಾಳ ಹಾಕಿದ್ವಿ ನೋಡ್ತಾ ಇರ್ಬೋದು. ಅದ್ರ ಸೈಡ್ ಮೇವು ಇತ್ತು, ಹೀಗಾಗಿ ಮೇಕೆನ ಮೇಯಿಸ್ಕೊಂಡು ವರ್ಕ್ ಮಾಡ್ಬೇಕಂತ ಹೇಳಿ ಇವಾಗ ಏನು ಐಟಮ್ ಅದಾವಲ್ಲ ವರ್ಕ್ ಮಾಡಲಿಕ್ಕೆ ಅಂಥೇಳಿ ಇದೊಂದು ಬಾಕ್ಸನ್ನು ತೊಗೊಂಡು ಬಂದೀನಿ. ಇದ್ರೊಳಗೆ ಒಂದಿಷ್ಟು ಎಲ್ಲನೂ ಐಟಮ್ನ ಹಾಕೀನಿ. ಒಂದಿಷ್ಟು ಐಟಮ್ ಏನು ಅದಾವಲ್ಲ ಇನ್ನೊಂದಿಷ್ಟು ಮನ್ಯಾಗ ಅದಾವ. ಇವಾಗ ಏನೈತಲ್ಲ ಜಸ್ಟ್ ಒಂದು ನಾನು ಸಿಲ್ಕ್ ಥ್ರೆಡ್ಡಿಂದ ನಾನು ಸ್ಟಿಚಸ್ನ ಹಾಕ್ಲಕತ್ತಿದ್ನಿ. ಇವಾಗ ಏನು ಅಷ್ಟೊಂದು ವರ್ಕಿಗೆ ಬೇಕಾಗಂತಹ ಐಟಮ್ ಏನು ಹತ್ತಂಗಿಲ್ಲ. ಹಾಗೆ ಅಂತಂದರೆ ಇನ್ನೂ ಸಿಲ್ಕ್ ಥ್ರೆಡ್ಡಿಂದ ಇನ್ನೂ ಜಾಸ್ತಿ ಪ್ರಾಕ್ಟೀಸ್ ಅಲ್ಲ, ಹೀಗಾಗಿ ಒಂದು ಸ್ವಲ್ಪ ಡಿಸೈನ್ ಮಾಡಲಿಕ್ಕೆ ಸ್ಲೋನೇ ಅಂತ ಹೇಳ್ಬೋದು. ಅಂದ್ರೂ ಏನೈತಲ್ಲ ಎರಡು ಸ್ಲೀವ್ ಏನೈತಲ್ಲ ಒಂದಿನ ರೆಡಿ ಮಾಡ್ಬೋದು ನಾವು ವರ್ಕಿಗೆ ಅಂತ ಹೇಳಿ ಕೂತ್ಕೊಂಡ್ವಿ ಅಂತಂದ್ರೆ ಒಂದು ದಿನದೊಳಗೆ ವರ್ಕ್ ಮಾಡ್ಬೋದು. ಈ ಒಂದು ಬ್ಲೌಸ್ನ ನೋಡಿಬಿಟ್ಟು ನಮಗೆ ಯಾವ ಒಂದಿಷ್ಟು ಫ್ರೆಂಡ್ಸ್ ಆಗಿರ್ಬೋದು ಎಲ್ಲರೂ ಕೂಡ ಭಾಳ ಇಷ್ಟಪಟ್ಟರು. ಈ ರೀತಿಯಾಗಿ ಅಂದಾಜಾಗಿ ಎಷ್ಟು ವರ್ಕಿಗೆ ನೀವು ಅಮೌಂಟ್ ಮಾಡ್ತೀರಿ ಅಂತ ಕೂಡ ಕೇಳಾಕತ್ತಿದ್ರು. ಬಟ್ ಇನ್ನೂ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಇವಾಗ ನಾನು ಮಾಡಿರ್ತಕ್ಕಂಥ ಒಂದು ಈ ಒಂದು aariworkಗೆ ನಂದು ಅಂದಾಜು ಪ್ರಕಾರ ಒಂದು ಎರಡೂವರೆ ಸಾವಿರವರೆಗೂ ಅಮೌಂಟ್ ಆಗ್ಬೋದೇನೋ ಅಂಥೇಳಿ ಅಂದ್ಕೊಂಡಿದ್ದೀನಿ. ಬಟ್ ನಾವು ಯಾವ ರೀತಿಯಾಗಿ ಅಂತಂದ್ರೆ ಎಕ್ಯುರೇಟಾಗಿ ನಾವು ದಿನ ಡೈಲಿ ಕೂತ್ಕೊಂಡು ಎಷ್ಟು ದಿನ ಅದು ವರ್ಕ್ ಮಾಡಲಿಕ್ಕೆ ಹಿಡಿತೈತಲ್ಲ ಆ ಟೈಮಿಂಗು ಮತ್ತು ಅದಕ್ಕೆ ವರ್ಕ್ ಮಾಡಲಿಕ್ಕೆ ನಾವು ಎಷ್ಟು ಐಟಮ್ಸ್ನ ಯೂಸ್ ಮಾಡೀವಲ್ಲ ಅದ್ರ ಬೇಸ್ ಮೇಲೆ ನಾವು blouse ರೇಟನ್ನು ಫಿಕ್ಸ್ ಮಾಡಬೇಕಾಗ್ತೈತಿ. ಹೀಗಾಗಿ ನಾನು ಟೈಮ್ ಅಂತೂ ಕ್ಯಾಲ್ಕುಲೇಷನ್ ಮಾಡಿಲ್ಲ. ಯಾವಾಗಲಾದರೂ ಫ್ರೀ ಇದ್ದಾಗ ನಾನು ವರ್ಕ್ ಮಾಡಿಕೊಂಡು.
ಈ ರೀತಿಯಾಗಿ ಡಿಸೈನ್ನ ಮಾಡೀನಿ. ಇನ್ನೊಂದು ಸರ್ತಿ ಇವಾಗ ಬ್ಯಾಸ್ಗೆ ಟೈಮ್ ಒಳಗೆ ಒಂದು ಸ್ವಲ್ಪ ಕೆಲಸ ಕಡಿಮೆ ಇರ್ತೈತಲ್ಲ, ಹೊಲದೊಳಗದು ಕೆಲಸ ಇರಂಗಿಲ್ಲ. ಹೀಗಾಗಿ ಆವಾಗ ಏನೈತಲ್ಲ ಕಂಪ್ಲೀಟಾಗಿ ನಾನು ಎಷ್ಟು ಟೈಮಿಂಗ ಹಿಡಿಯುತ್ತೆಲ್ಲ ನೋಡಿಕೊಂಡು ನಾನು ರೇಟ್ನ ಫಿಕ್ಸ್ ಹೆಂಗೆ ಮಾಡೋದು ಅಂತ ಹೇಳಿ ಕೂಡ ಅಂದ್ರೆ ಕಸ್ಟಮರ್ಗೆ ಕೂಡ ಹೇಳಕ್ಕೆ ಅವಾಗ ಕಸ್ಟಮರ್ಸಿಗೆ ಕೂಡ ಹೇಳಲಿಕ್ಕೇನು ನಮಗೂ ಕೂಡ ಹೆಲ್ಪ್ ಆಗ್ತೈತಿ. ಹೀಗಾಗಿ ಇವಾಗ ಏನೈತಲ್ಲ, ನಾನು ಇಷ್ಟೊಂದು ದಿನ ಕಷ್ಟಪಟ್ಟು ವರ್ಕ್ ಕಲ್ತಿದ್ದಕ್ಕೂ ಸಾರ್ಥಕ ಅನ್ನಿಸ್ತು. ಯಾಕಂತಂದರೆ ಇಷ್ಟು ದಿನ ಎಲ್ಲ blouse ವರ್ಕ್ ಮಾಡೀನಲ್ಲ, ಒಂದಿಷ್ಟು ಅದ್ರೊಳಗೆ ಏನಾದರೂ ಒಂದು ಮಿಸ್ಟೇಕ್ ಅನ್ನಿಸ್ತಿತ್ತು, ಇದನ್ನ ಹಿಂಗೆ ಮಾಡಬಾರ್ದಾಗಿತ್ತು ಅಂತ ಹೇಳಿ ಕೂಡ ಅನ್ನಿಸ್ತಿತ್ತು. ಬಟ್ ಈ ಒಂದು ಬ್ಲೌಸಿಗೆ ಏನೈತಲ್ಲ ವರ್ಕ್ ಕೂಡ ತುಂಬ ಇಷ್ಟ ಆಯಿತು. ಅದರಲ್ಲಿ sleeve design ಮತ್ತು ಬ್ಯಾಕ್ ನೆಕ್ ಡಿಸೈನು ತುಂಬಾ ಇಷ್ಟ ಆಯಿತು. ಆ ಸ್ಲೀವ್ ಏನೈತಲ್ಲ ಇದೇ ರೀತಿಯಾಗಿ ವರ್ಕ್ ಮಾಡ್ಕೋಬೇಕಂತೇಳಿ ತುಂಬ ದಿನ ಆಯ್ತು ಅಂದ್ಕೊಂಡಿದ್ನೆ. ಅದಕ್ಕೆ ಏನೇನು ಬೇಕಲ್ಲ ಅದನ್ನ ದಿನ ಪ್ರಾಕ್ಟೀಸ್ ಮಾಡ್ತಾ ಇವಾಗ ಫೈನಲ್ಲಾಗಿ ನಾನು blouse ವರ್ಕ್ನ ಕಂಪ್ಲೀಟ್ ಮಾಡೀನಿ. ತುಂಬ ಖುಷಿ ಆಯ್ತು ನೋಡಿರಿ. ಇವಾಗ ನಾವು ಹಳ್ಳಿ ಒಳಗೆ ಇದ್ಕೊಂಡು ಎಲ್ಲೋ ಸಿಟಿಗೆ ಹೋಗಿ ಈ ರೀತಿಯಾಗಿ ವರ್ಕ್ ಮಾಡಿಸಿ ಆ ಬ್ಲೌಸಸ್ನ ತಂದು ನಾವು ಸ್ಟಿಚ್ ಮಾಡಿ ಹಾಕೋಬೇಕಾಯ್ತು ಅಂತಂದ್ರೆ ತುಂಬಾ ಖರ್ಚು ಇರ್ತೈತಿ. ಸೊ ನಾವು ಇರೋದ್ರಿಂದ ಅಂಥ ಬ್ಲೌಸ್ನ ನಾವು ವರ್ಕ್ ಮಾಡಿಸ್ಲಕ್ಕ ಹೋಗಂಗಿಲ್ಲ. ಮತ್ತು ಅದಕ್ಕೋಸ್ಕರನೇ ನಾನು ಮನೆಯಲ್ಲೇ ಕಲ್ತ್ಕೊಂಡು ಬ್ಲೌಸಸ್ಗೆ ಇದೇ ರೀತಿಯಾಗಿ ವರ್ಕ್ ಬೇಕು ಅಂಥೇಳಿ ವರ್ಕ್ ಮಾಡ್ತಾಯಿದ್ದೀನಿ. ಇನ್ನೊಂದು ಒಂದು ಮೂರು ಬ್ಲೌಸಸ್ ಅದಾವ, ಅದ್ರೊಳಗೆ ಒಂದೆರಡು blouse ಏನಿದಾವಲ್ಲ ಬ್ರೈಡಲ್ ವರ್ಕ್ ಮಾಡಬೇಕು ಅಂದರೆ ಒಂದಿಷ್ಟು ಡಿಸೈನ್ಸ್ ಅದಾವ, ಇದೇ ರೀತಿಯಾಗಿ ವರ್ಕ್ ಮಾಡಿ ಬ್ಲೌಸ್ನ ಸ್ಟಿಚಿಂಗ್ ಮಾಡಬೇಕು ಅನ್ನೋದೈತಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇವಾಗ ಇನ್ನು ಕಸ್ಟಮರ್ಸ್ ಬ್ಲೌಸಸ್ನ ಕಂಪ್ಲೀಟ್ ಮಾಡಿ ಅದಾದ ನಂತರ ನಾ ಏನೈತಲ್ಲ ಯಾವ ರೀತಿಯಾಗಿ ನನ್ನ ಬ್ಲೌಸ್ನ ವರ್ಕ್ ಮಾಡ್ಕೊಳ್ತೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಷ್ಟರಲ್ಲಿ ಯಾರಾದರೂ ಕಸ್ಟಮರ್ಸ್ ವರ್ಕ್ ಮಾಡಲಿಕ್ಕೆ ಅಂತ ಹೇಳಿ ಕೊಟ್ಟರು ಅಂತಂದ್ರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇವಾಗ ಎರಡು ಸ್ಲೀವ್ ಕೂಡ ಕಂಪ್ಲೀಟ್ ಆಯಿತು. ಇವಾಗ ಫ್ರಂಟ್ ಶೇಪ್ ನೋಡ್ತಾ ಇರ್ಬೋದು. ಫ್ರಂಟ್ ಶೇಪನ್ನು ಹಾಕಿ ಬಟ್ಟೆನ ಫಿಕ್ಸ್ ಮಾಡಿ ಇವಾಗ ಎರಡು ಲೈನ್ ಏನೈತಲ್ಲ ಚೈನ್ ಸ್ಟಿಚ್ನ ಹಾಕೀನಿ. ಹಾಗೆ ಇವಾಗ ಫೈನಲ್ ಲುಕ್ ಕೂಡ ನಿಮ್ಗೆ ತೋರಿಸ್ಲತ್ತೀನಿ. ಯಾಕಂತಂದ್ರೆ ನೈಟ್ ಇದನ್ನು ಡಿಸೈನ್ ಮಾಡಿರೋದ್ರಿಂದ ವಿಡಿಯೋ ಅಷ್ಟೊಂದು ಕ್ಲಿಯರಾಗಿ ಬರಲಿಲ್ಲ. ಇವಾಗ ಒಂದು ಲೈನಲ್ಲಿ ಚಿಕ್ಕದಾಗಿರ್ತಕ್ಕಂಥ ಬೀಡ್ಸು, ಮಧ್ಯದಲ್ಲಿ ಏನೈತಲ್ಲ ಒಂದು ಸ್ವಲ್ಪ ಸೈಜ್ ದೊಡ್ಡದಾಗಿದೆ ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಮೂರು ಲೈನನ್ನು ಡಿಸೈನ್ನ ಮಾಡೀನಿ. ಹಾಗೆ ಮತ್ತು ಸಿಲ್ಕ್ ಥ್ರೆಡ್ಡಿನಿಂದ ಫ್ರೆಂಚ್ ನಾಟು ಮತ್ತು ಮತ್ತು ಬೀಡ್ಸ್ನ ಯೂಸ್ ಮಾಡಿಬಿಟ್ಟು ಸಿಂಪಲ್ಲಾಗಿ ಈ ರೀತಿಯಾಗಿ ವರ್ಕ್ನ ಮಾಡೀನಿ. ಈ ವರ್ಕ್ ಯಾವ ರೀತಿಯಾಗಿ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಈ ಒಂದು ವರ್ಕ್ ಫಿನಿಶಿಂಗ್ ಕೂಡ ನೋಡ್ತಾ ಇರ್ಬೋದು. ಇದು ಸತತ ಪ್ರಯತ್ನ ಅಂತ ಹೇಳ್ಬೋದು. ನಮ್ಮ ಕೈಯಿಂದ ಏನೂ ಸಾಧ್ಯನೇ ಆಗ ಆಗೋದಿಲ್ಲ ಅಂಥೇಳಿ ಅಂದ್ಕೊಂಡು ಕೂತ್ಕೊಂಡ್ರೆ ಈ ರೀತಿಯಾಗಿ ನಾವು ಯಾವುದೇ ಒಂದು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ aariwork ಕಲಿಬೇಕಾದ್ರೂ ಇದೇ ನನ್ನ ಕೈಯಿಂದ ಕಲೀಲಾಕ ಆಗೋದಿಲ್ಲ ಅಂಥೇಳಿ ನಾನು ಅಂದ್ಕೊಂಡವಳೆ. ಇವಾಗ ಫಿನಿಶಿಂಗ್ ನೋಡಿದರೆ ನಿಮ್ಗೆ ಗೊತ್ತಾಗ್ಬೋದು ಎಷ್ಟು ನೀಟಾಗಿ ಬಂದೈತಿ ಅಂಥೇಳಿ. ಇವಾಗ tailoring ಜೊತೆಗೆ ಈ ರೀತಿಯಾಗಿ ವರ್ಕ್ ಕೂಡ ಸ್ಟಾರ್ಟ್ ಮಾಡೀನಿ, ನನಗೂ ಕೂಡ ಖುಷಿ ಐತಿ. ಇವಾಗ ಆಲ್ಮೋಸ್ಟ್ ಈ ಬ್ಲೌಸಿಗೆ ಏನೈತಿಲ್ಲ ಒಂದು ಮೂರರಿಂದ ಎರಡೂವರೆಯಿಂದ ಮೂರು ಸಾವಿರವರೆಗೂ ಅಮೌಂಟ್ ಆಗುತ್ತೆ. ಅಷ್ಟು ನನಗೂ ಒಂದು ಒಂದು ಐನೂರು ಖರ್ಚಿಗೆ ತೆಗೆದ್ರೂ ಎರಡು ಸಾವಿರ ಕೂಡ ನನಗೆ ಸೇವ್ ಆಯ್ತಂತ ಹೇಳ್ಬೋದು ಈ ವರ್ಕಿಂದ. ಈ ವಿಡಿಯೋ ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ. ಲೈಕ್ ಕೊಡೋದ್ರಿಂದ ಮುಂದೆ ಬರ್ತಕ್ಕಂಥ ವಿಡಿಯೋಗಳು ಮಾಡಲಿಕ್ಕೆ ನನಗೂ ಕೂಡ ಇನ್ಸ್ಪೈರ್ ಆಗುತ್ತೆ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತಾನಿ. ಮತ್ತೆ ಒಂದು ನೆಕ್ಸ್ಟ್ ಒಳ್ಳೆ ವಿಡಿಯೋ ಮುಖಾಂತರ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಯಾರೆಲ್ಲ ನೋಡ್ಲತ್ರ ಎಲ್ರಿಗೂ ಕೂಡ ಧನ್ಯವಾದಗಳು.